ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ವೀರಶೈವ ವಿದ್ಯಾವರ್ಧಕ ಸಂಘ ಬಳ್ಳಾರಿ ಗಂಗಾವತಿ ಭಾಗ್ಯಮ್ಮ ಗ್ರಾಮೀಣ ಮಹಾವಿದ್ಯಾಲಯ ಹಾಗೂ ಸ್ನಾತಕೋತ್ತರ ಕೇಂದ್ರ ಹೂವಿನಹಡಗಲಿ, ವಿಜಯನಗರ ಜಿಲ್ಲೆ, ಕರ್ನಾಟಕ ಸಂಘ ಸರ್ವ ಸಂಘಗಳ ಕಾರ್ಯಚಟುವಟಿಕೆಗಳು ಹಾಗೂ BCA ಹೊಸ ಕೋರ್ಸ್ ಉದ್ಘಾಟನೆ, ಇದೆಲ್ಲದರ ಮುಖ್ಯ ಘಟ್ಟವಾಗಿ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮವೂ ಕೂಡ ಜರುಗಿತು ಮತ್ತು ದಾನಿಗಳ ದಿನಾಚರಣೆ, ಹೀಗೆಲ್ಲ ಒಟ್ಟೊಟ್ಟಿಗೆ 10 ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆಗೊಳಿಸಲಾಗಿತ್ತು ಇಂದು GBR ಮಹಾವಿದ್ಯಾಲಯದಲ್ಲಿ. ನನಗನಿಸಿದಂತೆ ಮುಖ್ಯವಾದಂತಹ ಒಂದು ಕಾರ್ಯಕ್ರಮ ಇವೆಲ್ಲದರ ಮಧ್ಯೆ, ಇವು ಪ್ರತಿ ವರ್ಷಕ್ಕೊಮ್ಮೆ ನಡೀತಿರುವಂತಹ ಒಂದು ಕಾರ್ಯಕ್ರಮಗಳು. ಆದರೆ ಈ ಎಲ್ಲ ಕಾರ್ಯಕ್ರಮಗಳ ಒಂದು ಕೇಂದ್ರ ಬಿಂದುವಾಗಿದ್ದಂತಹದ್ದು, ಕೇಂದ್ರ ಬಿಂದುವಾಗಿ ಕಂಡುಬಂದಂತಹದ್ದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿತ್ತು. GBR ಮಹಾವಿದ್ಯಾಲಯದ ಪ್ರಾಂಶುಪಾಲರಾದಂತಹ SS ಪಾಟೀಲ್ರವರ ಏಳನೇ ಹೆರಿಗೆ ಅಂತಲೇ ಹೇಳ್ಬೋದು. ಏಳನೇ ಹೆರಿಗೆ ಕಾರ್ಯಕ್ರಮ ಜರುಗಿತು. ಹೆರಿಗೆ ನಂತರ ತೊಟ್ಟಿಲು ಕಾರ್ಯಕ್ರಮ ಅಂತ ನಾವು ಭಾವಿಸ್ತೀವಿ. MP ಪ್ರಕಾಶ್ರವರು ಹೇಳ್ತಾ ಇದ್ರು, ಒಂದೊಂದು ಪತ್ರಿಕೆಯನ್ನು ತರುವಂತಹ ಸಂದರ್ಭದಲ್ಲಿ, ಪತ್ರಿಕೆಯ ಒಂದೊಂದು ಸಂಚಿಕೆಯನ್ನು ತರುವಂತಹ ಸಂದರ್ಭದಲ್ಲಿ ಪಾಕ್ಷಿಕ, ಮಾಸಿಕ, ವಾರಪಕ್ಷಿಗಳ ವಾರ ಪತ್ರಿಕೆಗಳನ್ನು ಕುರಿತು ಮಾತನಾಡ್ತಾ ಇದ್ರು, ಭಾಷಣ ಮಾಡ್ತಾ ಇದ್ರು MP Prakash ಅವರು. ಆ ಒಂದು ಪತ್ರಿಕೆಯ ಒಂದು ಸಂಚಿಕೆಯನ್ನು ತರುವಂತಹ ಸಂದರ್ಭ ಏನಿದೆಯಲ್ಲ, ಅದು ಹೆರಿಗೆಯಾದಂತಹ ಒಂದು ಸಂದರ್ಭ. ಮಹಿಳೆಗೆ, ತಾಯಿಗೆ ಹೆರಿಗೆ ಹೇಗೆ ಬಾಧಿಸುತ್ತೆ, ನೋವನ್ನು ನೀಡುತ್ತೆ, ಅಂತಹ ಒಂದು ಮಹತ್ತರವಾದಂತಹ ಕಾಲಘಟ್ಟವೂ ಕೂಡ ಒಂದು ಪುಸ್ತಕವನ್ನು ಹೊರತರುವಂತಹದ್ದು ಎನ್ನುವಂತಹ ಮಾತನ್ನು MP Prakash ಅವರು ಹೇಳ್ತಾ ಇದ್ರು. ಆ ಕಾರಣಕ್ಕಾಗಿ ಇವತ್ತು ನಾನು ಏನು SS ಪಾಟೀಲ್ರವರ ಏಳನೇ ಹೆರಿಗೆ ಅಂತ ಹೇಳ್ತಾ ಇದ್ದೀನಿ. ಏಳನೇ ಪುಸ್ತಕ ಲೋಕಾರ್ಪಣೆಗೊಂಡಿತು. ಭಾರತದ ಆರ್ಥಿಕತೆ ಎನ್ನುವಂತಹ ಒಂದು ಪುಸ್ತಕವನ್ನು ಡಾಕ್ಟರ್ ಕೇಶವ್, ಹಿರಿಯ ಪ್ರಾಧ್ಯಾಪಕರು, ಅರ್ಥಶಾಸ್ತ್ರ ಅಧ್ಯಯನ ವಿಭಾಗ, ಇವರು ಲೋಕಾರ್ಪಣೆಗೊಳಿಸಿದರು. ವಿಶ್ರಾಂತ ಪ್ರಾಧ್ಯಾಪಕರಾದಂತಹ ವಾಸುದೇವ್ ಸೇಡಂ ಇವರು ಈ ಪುಸ್ತಕವನ್ನು ಕುರಿತು ಮಾತನಾಡಿದರು. GBR college ಆಡಳಿತ ಮಂಡಳಿ ಅಧ್ಯಕ್ಷರಾದಂತಹ ಸಿ ಮೋಹನ್ ರೆಡ್ಡಿಯವರು ಕೂಡ ಪುಸ್ತಕದ ಸಾರಾಂಶದ ಬಗ್ಗೆ, SS ಪಾಟೀಲ್ರವರ ಒಂದು ಶ್ರಮದ ಬಗ್ಗೆ ಮಾತನಾಡಿದರು. ತೊಟ್ಟಿಲು ಕಾರ್ಯಕ್ರಮಕ್ಕೆ ಬಹಳಷ್ಟು ಅಲಂಕರಿತವಾಗಿ, ಅರ್ಥಪೂರ್ಣವಾಗಿ ಸಿದ್ಧಗೊಂಡಿತ್ತು GBR college. GBR ಕಾಲೇಜಿನ ಒಂದು ವೇದಿಕೆಯಲ್ಲಿ, ಸುಂದರವಾದಂತಹ ವೇದಿಕೆಯಲ್ಲಿ ತೊಟ್ಟಿಲು ಕಾರ್ಯಕ್ರಮ ಜರುಗಿತು. ತೊಟ್ಟಿಲು ಕಾರ್ಯಕ್ರಮಕ್ಕೆ ಹೂವಿನಹಡಗಲಿ ಕ್ಷೇತ್ರದ ಶಾಸಕರಾದಂತಹ ಕೃಷ್ಣ ನಾಯ್ಕ್ ಅವರು ಕೂಡ ಸಾಕ್ಷಿಯಾಗಿದ್ದರು. ನಾನು ತೊಟ್ಟಿಲು ಅಂತ ಹೇಳ್ತಾ ಇರುವಂತಹದ್ದು ಏನು MP Prakash ಅವರ ಮಾತಿನ ಅರ್ಥ, ಹೆರಿಗೆ ಕಾರ್ಯಕ್ರಮ, ಒಂದು ಪುಸ್ತಕ ಬಿಡುಗಡೆಗೊಳ್ಳುವಂತಹದ್ದು, ಒಂದು ಪುಸ್ತಕ ಲೋಕಾರ್ಪಣೆಗೊಳ್ಳುವಂತಹದ್ದು ನಿಜಕ್ಕೂ ಕೂಡ ಒಂದು ಹೆರಿಗೆ ತಾಯ್ತನದ ಒಂದು ಗುಣ ಇರಬೇಕು, ತಾಯ್ತನ ಇರಬೇಕು. ರಚನೆಕಾರರಿಗೆ ತಾಯ್ತನದಷ್ಟೇ ಒಂದು ಜಾಗೃತಿ, ಸಾಮಾಜಿಕ ಕಳಕಳಿ ಒಳಗೊಂಡಿರಬೇಕು. ಯಾವುದೇ ಒಂದು ಪತ್ರಿಕೆಯಾಗಲಿ ಪುಸ್ತಕ ಆಗಲಿ ಆಗಲೇ ಅದಕ್ಕೊಂದು ರಚನೆಗೆ ಅರ್ಥ ಎನ್ನುವಂತಹ ಮಾತನ್ನು MP Prakash ರವರು ಹೇಳ್ತಾ ಇದ್ರು. ಆ ಕಾರಣಕ್ಕಾಗಿಯೇ SS Patil ರವರ 7ನೇ ಹೆರಿಗೆ ಎನ್ನುವಂತಹ ಮಾತನ್ನು ಹೇಳ್ತಾ ಇದ್ದೀನಿ.
ಅರ್ಥಶಾಸ್ತ್ರ ಪರಿಣಿತರಲ್ಲಿದ್ದಾರೆ. ನಾನು ಪುಸ್ತಕದ ಬಗ್ಗೆ ಹೆಚ್ಚೇನು ಹೇಳೋದಿಲ್ಲ. ನಾನು ಇದೇ ಮಹಾವಿದ್ಯಾಲಯದ ವಿದ್ಯಾರ್ಥಿಯಾಗಿ ನಾನು 7 ಅರ್ಥಶಾಸ್ತ್ರ ಪುಸ್ತಕಗಳನ್ನು ಬರೆದಿರಲಿಕ್ಕೆ ಪ್ರಮುಖವಾದಂತಹ ಆಶೀರ್ವಾದ ಅಂದರೆ ನಮ್ಮ ತಂದೆ ತಾಯಿಗಳು, ನನ್ನ ಗುರುಗಳು ಮತ್ತು ಈ ಭೂಮಿ. ಇವತ್ತು ನಾನು ಸಾಮಾನ್ಯವಾದಂಥ ವಿದ್ಯಾರ್ಥಿ ಮಹಾವಿದ್ಯಾಲಯದಲ್ಲಿ, ಬಹುತೇಕ ಎಲ್ಲರಿಗೂ ಗೊತ್ತಿದೆ, ನಮ್ಮ ಪ್ರಾಧ್ಯಾಪಕರಿಗೆ ಮತ್ತು ಎಲ್ಲರಿಗೂ ಕೂಡ ಗೊತ್ತಿದೆ. ಸಾಮಾನ್ಯವಾದಂಥ ವಿದ್ಯಾರ್ಥಿ ಇವತ್ತು ನನ್ನ 35 ವರ್ಷಗಳ ಶೈಕ್ಷಣಿಕ ಅನುಭವ, ಪಾಠ ಮತ್ತು ಅಧ್ಯಯನದ ಮೂಲಕ 7 ಪುಸ್ತಕಗಳನ್ನು ಕರ್ನಾಟಕದ ಆರ್ಥಿಕತೆ, ಭಾರತದ ಆರ್ಥಿಕತೆ, ಮಾನಿಟರಿ ಎಕನಾಮಿಕ್ಸ್, ಇಂಡಿಯನ್ ಎಕನಾಮಿಕ್ಸ್ ಇಂಗ್ಲೀಷ್ ವರ್ಷನನ್ನು ಬರಲಿಕ್ಕೆ ಸಾಧ್ಯವಾಯಿತು. ಅದೆಲ್ಲ ನನ್ನ ಗುರು ಹಿರಿಯರ ಆಶೀರ್ವಾದ ಅಂತ ಹೇಳಿ ನಾನು ಭಾವಿಸ್ತೇನೆ. ಇಲ್ಲಿ 2 ಪ್ರಮುಖವಾದ ವ್ಯಕ್ತಿಯ ಬಗ್ಗೆ ನಾನು ಒಂದು ಮಾತನ್ನು ಹೇಳ್ತೇನೆ. ಸೇಡಂ ನಮ್ಮ ವಿದ್ಯಾ ಗುರುಗಳು, ಅವರು ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು, ಸೇಡಂ ಸರ್ ವಿದ್ಯಾರ್ಥಿಗಳು ಇಲ್ಲಿ ಬಂದಿದ್ದೀರಿ. ಅವರು ಬಂದು 75 ವರ್ಷಗಳಲ್ಲಿ ಅವರು ಇಲ್ಲಿ ಈವನ್ ಮೋಹನ್ ರೆಡ್ಡಿ ಸಾರು ಕೂಡ ಅವರ ಸ್ಟೂಡೆಂಟೇ, ಅವರು ಇಲ್ಲಿ ಬಂದಿದ್ದಾರೆ. ನನಗೆ ಬಹಳ ಖುಷಿ ಆಯಿತು. ಪುಸ್ತಕದ ಬಗ್ಗೆ ಅವ್ರು ಮಾತಾಡ್ತಾರೆ. ಮತ್ತೊಂದು ಪ್ರಮುಖವಾದಂತಹ ವ್ಯಕ್ತಿಗಳು ಅಂತಂದರೆ ಡಾಕ್ಟರ್ ಕೇಶವ್. ಬಹುತೇಕ ನೀವು ಟಿವಿಗಳಲ್ಲಿ ನೋಡಿರ್ತೀರಿ ಬಜೆಟ್ ಅನಾಲಿಸಿಸ್ ಅನ್ನ ಸಾಕಷ್ಟು ರಾಜ್ಯದ ಮತ್ತು ದೇಶದ ಆರ್ಥಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅವರನ್ನು ಇಂಟರ್ವ್ಯೂ ಮಾಡ್ತಿದ್ದೆ ಬಹುತೇಕ ನಮ್ಮ ಸ್ಟೇಟ್ ಅಂಡ್ ನ್ಯಾಷನಲ್ ಚಾನೆಲ್ಸ್ಗಳು. ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನೇಕ ತೆರಿಗೆ ಮತ್ತು ತೆರಿಗೆ ಸುಧಾರಣಾ ಸಮಿತಿಗಳು ಮತ್ತು ಇನ್ನೂ ಅನೇಕ ಸಾರ್ವಜನಿಕ ಹಣಕಾಸಿನ ಸಂಸ್ಥೆಗಳಲ್ಲಿ ಸದಸ್ಯರಾಗಿ ಮತ್ತು ಅಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಯಾವ ಥರ ನಾವು ಆತ್ಮನಿರ್ಭರರಾಗಬೇಕು ಅನ್ನುವಂಥದ್ದನ್ನ ಕೂಲಂಕುಷವಾಗಿ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಹಾಗೆಯೇ ಭಾರತದಲ್ಲಿ ಈ ಡಿಜಿಟಲ್ ಆರ್ಥಿಕತೆ ಏನು, ನಾವು ಈಗ ನೀವು ಎಳ್ನೀರು ಕುಡಿದ್ರೇನು ಅನೇಕರು ನಾವು ಇಲ್ಲ ಸ್ಕ್ಯಾನ್ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಆ ಮಟ್ಟಕ್ಕೆ ಇದು ಬೆಳೆದಿದೆ. ಅವರು ಒಂದು QR code ಇಟ್ಕೊಳ್ತಾರೆ. ತಮಾಷೆಗೆ ಹೇಳ್ತಿರ್ತೀವಿ, ನಮ್ಮ ಹತ್ರ ಚೇಂಜ್ ಇಲ್ಲ ಅಂತ ನಾವ್ ಯಾರಾದ್ರೂ ಈ ಸರ್ಕಲ್ ಸಿಗ್ನಲ್ ಅಲ್ಲಿ ನಿಂತಾಗ ಅಲ್ಲಿ ಭಿಕ್ಷುಕರು ಕೇಳ್ಕೊಂಡು ಬಂದ್ರೆ ಅವರು ಸರ್ ನನ್ನ ಹತ್ರನೂ QR code ಇದೆ, ದಯವಿಟ್ಟು ಸ್ಕ್ಯಾನ್ ಮಾಡಿ ಅಂತ ತೋರಿಸುವವರೆಗೂ ಇವತ್ತು ಮುಂದುವರೆದಿದೆ ಭಾರತ. ಅಂದ್ರೆ ಭಿಕ್ಷುಕರು ಇರಬಾರದು ಅನ್ನುವಂಥದ್ದು ಸತ್ಯ, ಆದ್ರೆ ಅವರು ಕೂಡ ಅಷ್ಟು ಡಿಜಿಟಲ್ ಎಕಾನಮಿಯನ್ನ ಬಳಸ್ಕೊಳ್ತಾ ಇದ್ದಾರೆ. ಆ ಆರ್ಥಿಕತೆಯ ಬಗ್ಗೆ ಮತ್ತೆ ನಿಮ್ಗೆ ಇದೆಲ್ಲವೂ ನಿಮ್ಗೆ ಮೊದಲನೆಯ ಚಾಪ್ಟರ್ ಅಲ್ಲಿ ಸುದೀರ್ಘವಾಗಿ ನಿಮ್ಗೆ ಅಲ್ಲಿ ಚರ್ಚೆ ಆಗಿದೆ.
ಯಾರು ಬಂದಾರಂತ ನೋಡವಲ್ರಿ.
ನಿಮ್ಮ ಕೆಲಸ ನೀವು ಮಾಡ್ರಿ ಸರ, ನಮ್ಮ ಕೆಲಸ ನಾವು ಮಾಡ್ತೀರ ಅಂತ. ಕಾಪಿ ಅಲ್ಲ, ಏನ್ ಗುರುಗಳೇನು ಕಲಿಸಾರಲ್ಲ ಅದನ್ನ ಮನನ ಮಾಡಿಕೊಂಡು ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಯಾವುದಾದ್ರೂ ಕಾಲೇಜುಗಳು ಇದ್ದಿದ್ದಾದರೆ ಅದು ವೀರಶೈವ ವಿದ್ಯಾವರ್ಧಕ ಸಂಘ ಅಂತಕ್ಕಂಥ ಉರ್ದು.
ನಾನು ಅದನ್ನು ಪೂರ್ಣ ಅಧ್ಯಯನ ಮಾಡಿದ್ದೆ. ನಾನು ಎಕನಾಮಿಕ್ಸ್ ಸ್ಟೂಡೆಂಟ್ ಆಗಿರೋದ್ರಿಂದ ನನಗೆ ಗೊತ್ತಿರೋ ಪೈಕಿ ಅದೊಂದು ಕರ್ನಾಟಕದ ಸಮಗ್ರ ಚಿತ್ರಣ, ಆರ್ಥಿಕತೆ ಅಂತ ಅಲ್ಲಿ ಹೇಳ್ತಾ ಇಲ್ಲ ನಾನು. ಪ್ರತಿಯೊಂದು ವಿಷಯಗಳಲ್ಲಿ ಅದು ಆರ್ಥಿಕತೆ ಕರ್ನಾಟಕದ ಬಗ್ಗೆ ಮಾಹಿತಿಯನ್ನು ಒದಗಿಸಿದಂಥ ಪುಸ್ತಕ ಅಂತೇಳಿ ನಾನು ಭಾವಿಸ್ತೇನೆ. ಇದನ್ನಿನ್ನೂ ಇವತ್ತು ಬಿಡುಗಡೆ ಆಗಿದೆ, ನಾನಿನ್ನೂ ಪೂರ್ಣ ಓದೋಕ್ಕೆ ನೋಡ್ಲಿಕ್ಕೆ ಆಗಿಲ್ಲ. ಆದರೆ ಈ ರಿಟೈರ್ಡ್ ಆದಮೇಲೆ 26ಕ್ಕೆ ಅವ್ರು ರಿಟೈರ್ಡ್ ಆಗ್ತಾರೆ ಕೆಲಸದಿಂದ. ಆದಮೇಲೆ ಈ 7 ಪುಸ್ತಕ 35 ವರ್ಷದ ಬರ್ದಾರೆ. ಇನ್ನು 7 ವರ್ಷದಾಗ 7 ಪುಸ್ತಕ ಬರೆಯೋ ಒಂದಕ್ಕೆ ಅವರಿಗೆ ಒಂದು ಸಾಮರ್ಥ್ಯ ಇದೆ. ನನಗೆ.